ಒಂದು ಹಳ್ಳಿಯಲ್ಲಿ ವಾಸಿಸುತ್ತಿದ್ದ ವಿಷ್ಣುಮೂರ್ತಿ ಮತ್ತು ಅವರ ಪತ್ನಿ ಮೀನಾಕ್ಷಿ ಇಬ್ಬರೂ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿದ್ದರು. ಅವರ ಏಕೈಕ ಮಗಳು ನಂದಿನಿ ಬೆಂಗಳೂರಿನಲ್ಲಿ ಎಂಜಿನಿಯರಿಂಗ್ ಓದುತ್ತಿದ್ದಳು. ವಿಷ್ಣುಮೂರ್ತಿ ಕೆಲ ವರ್ಷಗಳ ಹಿಂದೆ ನಿಧನರಾದರೂ ಮೀನಾಕ್ಷಿ ನಂದಿನಿಗೆ ಉತ್ತಮ ಭವಿಷ್ಯವೊಂದನ್ನು ಕಟ್ಟಿಕೊಡುವ ಆಸೆಯೊಂದಿಗೆ ಹಳ್ಳಿಯಲ್ಲಿ ಒಬ್ಬಳೇ ಜೀವನ ಸಾಗಿಸುತ್ತಿದ್ದಳು. ನಂದಿನಿ ಸಹ ವಾರಾಂತ್ಯಗಳಿಗೆ ಮಾತ್ರ ಮನೆಗೆ ಬರುತ್ತಿದ್ದಳು. ತಾಯಿಗೆ ಪತ್ರಗಳ ಮೂಲಕ ತನ್ನ ದಿನಚರಿ ಬರೆದು ತಿಳಿಸುತ್ತಿದ್ದಳು. ಆದರೆ ಪ್ರೀತಿಯ ವಿಚಾರವೊಂದನ್ನು ಬಿಟ್ಟು. ನಂದಿನಿಗೆ ಬೆಂಗಳೂರಿನಲ್ಲಿ ತನ್ನ ಸೀನಿಯರ್ ಆದ ವಿಕ್ರಮ್ನೊಂದಿಗೆ ಪ್ರೀತಿ ಬೆಳೆಯುತ್ತೆ. ಆದರೆ ಅವನು ಅನಾಥ, ತನ್ನ ಬಗ್ಗೆ ಹೆಚ್ಚಾಗಿ ಮಾತನಾಡುವುದಿಲ್ಲ. ಮೀನಾಕ್ಷಿಗೆ ಇದಿಷ್ಟವಿಲ್ಲ ಅಂದರೆ ಆಕೆ ನೋವಿಗೆ ಒಳಗಾಗುತ್ತಾರೆ ಎಂಬ ಕಾರಣಕ್ಕೆ ನಂದಿನಿ ಇದನ್ನೂ ಮರೆಮಾಚುತ್ತಾಳೆ. ಒಂದು ದಿನ ನಂದಿನಿಗೆ ಒಂದು ಅನಾಮಧೇಯ ಭೇಟಿ ಬರುತ್ತದೆ. ಅದರಲ್ಲಿ ನಿಮ್ಮ ಅಮ್ಮ ಎಲ್ಲವನ್ನೂ ತಿಳಿದಿದ್ದಾರೆ, ಆದರೆ ಅವರು ನಿಮ್ಮ ಮೇಲೆ ನಂಬಿಕೆಯಿಂದ ಸುಮ್ಮನಿದ್ದಾರೆ ಎಂದು ಬರೆದಿರುತ್ತ. ಅದು ಯಾರಿಂದ ಬಂದಿದೆ? ನಂದಿನಿಗೆ ತಲೆಕೆಟ್ಟಿತು. ತಕ್ಷಣ ಮನೆಗೆ ಬರುತ್ತಾಳೆ. ತಾಯಿಗೆ ಎಲ್ಲ ವಿಚಾರ ತಿಳಿಸಿ ಪ್ರಶ್ನಿಸುತ್ತಾಳೆ. ಆಗ ಮೀನಾಕ್ಷಿ, ನಿಮ್ಮ ತಂದೆ ಸತ್ತವರಲ್ಲ ನಂದಿನಿ, ಅವರು ನಿಮ್ಮ ತಂದೆಯಾಗಿರಲಿಲ್ಲ. ನಿಜವಾದ ತಂದೆ ಯಾರೋ ನಿನಗೆ ಗೊತ್ತಿಲ್ಲ. ನಾನೊಬ್ಬ ಹುಡುಗನನ್ನು ಪ್ರೀತಿಸಿ ಮದುವೆಯಾದೆ. ಆದರೆ ಸಮಾಜದ ಭೀತಿಯಿಂದ ಹೆಸರನ್ನು ಬದಲಾಯಿಸಿ ವಿಷ್ಣುಮೂರ್ತಿಯೊಂದಿಗೆ ಬದುಕು ಕಟ್ಟಿಕೊಂಡೆ. ನಾನು ಈಗ ನೀವಿಬ್ಬರ ಪ್ರೀತಿಗೆ ತಡೆಯಾಗುವುದಿಲ್ಲ, ಏಕೆಂದರೆ ನಾನು ಹಾಗೆಯೇ ಪ್ರೀತಿಸಿದ್ದೆ. ಅದನ್ನು ಕೇಳಿದ ನಂದಿನಿ ಭಾವೋದ್ರೇಗದಿಂದ ಮೀನಾಕ್ಷಿಯನ್ನು ಅಪ್ಪಿಕೊಂಡು, ನೀನು ನನ್ನ ಅಮ್ಮ ಎಂಬುದು ಸಾಕು, ಬಾಕಿಯದು ಕತೆ ಮಾತ್ರ ಎನ್ನುತ್ತಾಳೆ. ಕೆಲ ದಿನಗಳ ಬಳಿಕ ಆ ಚೀಟಿ ಮತ್ತೆ ಬರುತ್ತದೆ. ಈ ಬಾರಿ ವಿಳಾಸವಿದೆ. ಮೀನಾಕ್ಷಿಗೆ ಒಬ್ಬ ಹಳೆಯ ಗೆಳೆಯನ ಮನವಿ. ನಂದಿನಿಗೆ ಬಂದ ಎರಡನೇ ಚೀಟಿಯಲ್ಲಿ ನಾನು ವಿಕ್ರಮ್ನ ಅಪ್ಪ ಎನ್ನುವುದನ್ನು ಓದಿದ ನಂತರ ಅವಳಲ್ಲಿ ಗಾಬರಿಯಾಯಿತು. ಅಮ್ಮ ಮೀನಾಕ್ಷಿಗೆ ಹೇಳದೆ ಅವಳ ತನ್ನ ಮೂಲದ ಬಗ್ಗೆ ತನಿಖೆ ಮಾಡಬೇಕೆಂದು ತೀರ್ಮಾನಿಸುತ್ತಾಳೆ. ಬಾಲ್ಯದ ಹಳೆ ಫೋಟೋಗಳು, ಶಾಲೆಯ ದಾಖಲೆಗಳು, ಮಗುವಿನ ಆಸ್ಪತ್ರೆಯ ಪತ್ರಗಳು, ಹೀಗೆ ಎಲ್ಲ ಕುರುಹು ಹಿಡಿದು ಬೆನ್ನಟ್ಟಿ ಬೆಂಗಳೂರಿನಲ್ಲಿರುವ ರಾಘವೇಂದ್ರ ಎಂಬ ವ್ಯಕ್ತಿ ಬಳಿ ತಲುಪುತ್ತಾಳೆ. ರಾಘವೇಂದ್ರ, ನೀನು ನಿನ್ನ ಅಮ್ಮನಂತಿದ್ದೀಯಾ, ಆದರೆ ನಾನು ನಿನ್ನ ತಂದೆ ಅಲ್ಲ ಎನ್ನುತ್ತಾರೆ. ನಂದಿನಿಗೆ ಆಘಾತವಾಗುತ್ತದೆ. ಅವನಿಂದ ಅವಳು ಪಡೆಯುವುದು ಒಂದು ಹಳೆಯ ಬಾಕ್ಸ್ನಲ್ಲಿರುವ ಮೀನಾಕ್ಷಿ ಬರೆದ ಸಾವಿರಾರು ಪ್ರೇಮ ಪತ್ರಗಳು. ಆದರೆ ಅವನಿಗೆ ಅಲ್ಲ, ಅವನ ಗೆಳೆಯ ವಿಶ್ವನಾಥ್ನಿಗೆ. ಅವನ ಹೆಸರು ಓದಲು ನಂದಿನಿಗೆ ಕೈ ನಡುಗುತ್ತೆ. ಆದರೆ ಒಮ್ಮೆ ಓದಿದ ನಂತರ ಅವಳ ಮನಸ್ಸಿಗೆ ಸಂಕಟವಾಗುತ್ತದೆ, ಏಕೆಂದರೆ ವಿಶ್ವನಾಥ್ ವಿಕ್ರಮ್ನ ಅಪ್ಪ. ಇದು ನಂದಿನಿಗೆ ಹೊಸ ಆಘಾತ. ನಾನು ವಿಕ್ರಮ್ ಜೊತೆ ಪ್ರೀತಿಯಲ್ಲಿ ಇದ್ದೇನೆ, ಆದರೆ ನಾವಿಬ್ಬರೂ ಅಕ್ಕತಮ್ಮನೇ ಎಂಬ ಭೀತಿಯಲ್ಲಿ ಅವಳು ತಕ್ಷಣ ಮನೆಗೆ ಹೋದಳು. ಅಮ್ಮ ಮೀನಾಕ್ಷಿಯನ್ನು ಅಪ್ಪಿಕೊಂಡು ಕೇಳಿದಳು, ಅಮ್ಮ, ವಿಶ್ವನಾಥ್ ನನ್ನ ತಂದೆನಾ? ಮೀನಾಕ್ಷಿ ಕೆಲಕ್ಷಣ ಮೌನದ ನಂತರ ಹೇಳಿದಳು, ಹೌದು. ಅವನಿಗೆ ನಾನು ಪ್ರೀತಿಸಿದ್ದೆ, ಆದರೆ ಮದುವೆ ಆಗದೆ ಹೊರಟು ಬಿಟ್ಟೆ. ನಾನು ಏನೂ ಗೊತ್ತಿರದ ಸ್ಥಿತಿಯಲ್ಲಿ ಇದ್ದೆ. ನಿನ್ನ ತಂದೆ ವಿಶ್ವನಾಥ್ ಎಂದಳು. ನಂದಿನಿಗೆ ಇನ್ನಷ್ಟು ಗೊಂದಲದಿಂದ ನಿನಗೆ ಅವರ ಮಗನ ಬಗ್ಗೆ ತಿಳಿದಿದೆಯಾ ಎನ್ನುತ್ತಾಳೆ. ಅದಕ್ಕೆ ಅವಳು ಇಲ್ಲ, ಅವರ ಬಗ್ಗೆ ಯಾವ ಮಾಹಿತಿಯಿಲ್ಲ ಎನ್ನುತ್ತಾಳೆ. ನಂದಿನಿ ಬೆಂತೆಗೊಳಗಾಗುತ್ತಾಳೆ. ವಿಕ್ರಮ್ನಿಂದ ದೂರ ಇರಲು ಪ್ರಾರಂಭಿಸುತ್ತಾ ತುಂಬಾ ಸಂಕಟಪಡುತ್ತಿರುತ್ತಾಳೆ. ಇದರಿಂದ ವಿಕ್ರಮ್ನಿಗೂ ತುಂಬಾ ಬೇಸರವಾಗುತ್ತದೆ. ಅವನು ತುಂಬಾ ದುಃಖದಿಂದ, ನಂದಿನಿ, ಯಾಕೆ ನನ್ನಿಂದ ದೂರ ಹೋಗುತ್ತಿದ್ದೀಯಾ? ನನ್ನಿಂದ ಏನೂ ತಪ್ಪಾಗಿದೆ ಹೇಳು. ನನ್ನಿಂದ ನಿನ್ನ ಮನಸ್ಸಿಗೆ ದುಃಖವಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸು, ಇಲ್ಲ ಶಿಕ್ಷಿಸು, ಅದನ್ನು ಬಿಟ್ಟು ಹೀಗೆ.